ಈಗ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನೋದು ಸಿನಿಮಾ ಮೇಲೆ ತುಂಬ ಪ್ರಭಾವ ಬೀರ್ತಾ ಇದೆ ಅಂತ ರೀಸೆಂಟ್ ಮಣಿರತ್ನಮ್ ಅವ್ರು ಹೇಳ್ತಾ ಇದ್ರು. ಅಂದರೆ ಸಿನಿಮಾದವ್ರಿಗಿರಲಿ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನೋದು, ಆಡಿಯನ್ಸು ಅದ್ರ ಬಗ್ಗೆ ತುಂಬ ತಲೆ ಕೆಡಿಸ್ಕೊತಾ ಇದ್ದಾರೆ. ಈ ಸಿನಿಮಾದ್ದು 100 ಕೋಟಿ ಆಗಿದೆ, ಈ ಸಿನಿಮಾದ ಎಷ್ಟೋ ಫಸ್ಟ್ ಡೇ ಇಷ್ಟು ಕಲೆಕ್ಷನ್ ಆಗಿದೆ, ನಾನು ಈ ಸಿನಿಮಾಗೆ ಹೋಗ್ತೀನಿ ಎರಡನೇ ದಿನ ಅನ್ನೋದು ತುಂಬ ಡಿಪೆಂಡ್ ಆಗಿದೆ. ನೀವು ಯಾಕೆ ಜನ ಯಾಕೆ ಮಾತಾಡ್ತಾರೆ, ಅದು ಸಿನಿಮಾದವ್ರಿಗೆ ಮಾತ್ರ ಇರಬೇಕು ಅಂತ. ನೀವು ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನೋದನ್ನ ಹೆಂಗೆ ನೋಡ್ತೀರಾ? ಅದರಲ್ಲೂ ಈಗ ಬರ್ತಾ ಬರ್ತಾ ಟಾರ್ಗೆಟು 1000 ಕೋಟಿ ಆಗಿದೆ ಅಂದರೆ ಒಂದು ಸಿನಿಮಾ, ಆ ಸಿನಿಮಾ ಸಕ್ಸಸ್ಫುಲ್ ಸಿನಿಮಾ, ಅದು ದಾಖಲೆ ಸಿನಿಮಾ ಅನ್ನೋದಾಗಿದೆ. ನೀವು ಹೆಂಗೆ ನೋಡ್ತೀರಾ ಆಸ್ ಎ ಡೈರೆಕ್ಟರ್ ಆಗಿ?
ಸರ್, ನಾನು ಯಾವತ್ತೂ ಆ ನಂಬರ್ಸ್ ಬಗ್ಗೆ ತಲೆ ಕೆಡ್ಸ್ಕೊಂಡಿಲ್ಲ ಸರ್. ನನಗೆ ತುಂಬ ತಲೆ ಕೆಡ್ಸ್ಕೊಳ್ಳೋದು ಒಂದೇನೆ, ನಾವು ಮಾಡಿದಂಥ ಇಂಟೆನ್ಷನ್ನು ಕರೆಕ್ಟಾಗಿ ಆಗಿದೆಯಾ, ನಾವು ಸಿನಿಮಾನ ಜನಕ್ಕೆ ತಲುಪಿಸ್ಬೇಕು, ಮನೋರಂಜನೆ ಮಾಡಬೇಕು ಅಂತ ಅನ್ಕೋತಾ ಇದ್ದೀವಿ, ಅದ್ರಲ್ಲಿ ನಾವು ಗೆದ್ದಿದ್ದೀವ.
ಹ್ಮ್ ಹ್ಮ್ ಹ್ಮ್
ಒಂದು ಸಿನಿಮಾದಲ್ಲಿ ಗೆದ್ರೆ ದುಡ್ಡು ಮಾಡೇ ಮಾಡುತ್ತೆ. ಆ್ಯಂಡ್ ನನಗೆ ಇನ್ನೊಂದು ಸೆಕೆಂಡ್ ಪಾಯಿಂಟು, ನನ್ನ ನಿರ್ಮಾಪಕ ನನ್ನ ನಾಯಕ ಖುಷಿಯಾಗಿದ್ದಾರೆ ಜನರ ಜೊತೆಗೆ.
ಹ್ಮ್ ಹ್ಮ್ ಹ್ಮ್
ನಿರ್ಮಾಪಕನಿಗೇನೋ ಇಷ್ಟು ಹಾಕಿದ್ದೀನಿ, ನನಗೆ ಇಷ್ಟ ಆಗಿದೆ, ಅಯ್ಯೋ ಇಷ್ಟು ಹಾಕಿದ್ದೀನಿ ಕಮ್ಮಿ ಆಗಿದೆ ಅಂದರೆ ಬೇಜಾರು, ಇಷ್ಟು ಹಾಕಿದ್ದೀನಪ್ಪ ನಂಗೊಂದು ಲಾಭ ಬಂದಿದೆ ಅಷ್ಟಂದ್ರೆ ನಂಗೆ ಸಾಕು.
ಹ್ಮ್ ಹ್ಮ್
ಆ ಲಾಭ ಏನು ನಂಬರ್ಸಲ್ಲಿ ಬರ್ತಾ ಇದೆ, ಅದೇನು ರೆಕಾರ್ಡ್ಸಲ್ಲಿ ಟಚ್ ಮಾಡ್ತಿದ್ಯಾ, ಅದಿನ್ನೊಂದು, ಅದು ಯಾವತ್ತೂ ನಾನು ತಲೆ ಕೆಡ್ಸ್ಕೊಂಡಿಲ್ಲ, ನನಗದು ಎಕ್ಸೈಟು ಆಗಿಲ್ಲ ಸರ್ ನನಗೆ.
ಹ್ಮ್ ಹ್ಮ್ ಬಟ್ ಈಗ ಫ್ಯಾನ್ಸು ಮಾತಾಡೋದು, ಪೇಜಲ್ಲೆಲ್ಲ ಹಾಕೋದು, ಅದು ನಿಮ್ಗೆ ಪ್ರೆಷರ್ ಹಾಕುತ್ತಾ? ಅಂತಂದರೆ ನಮ್ದಿಷ್ಟು, ನಮ್ಮ ಬಾಸ್ದು ಇಷ್ಟು ಕೋಟಿ ಆಗಿದೆ, ನಿಮ್ಮ ಬಾಸ್ದು ಇಷ್ಟು ಕೋಟಿ ಆಗಿದೆ ಅಂತ ಜಗಳ ಆಡೋದು, ಇನ್ನೂ ಜಾಸ್ತಿ ಆಗಬೇಕು ಅನ್ನೋದು, ಅದು ಈ ಫ್ಯಾನ್ಸ್ಗಳದ್ದು ಅದೊಂದು ಟಾರ್ಗೆಟ್ ಅವ್ರು ಅನ್ಕೊಂಡಿರ್ತಾರಲ್ಲ, ನಮ್ಮ ಬಾಸ್ ಇಷ್ಟು ಕೋಟಿ ಮಾಡ್ಬೇಕು, ಅಷ್ಟು ಕೋಟಿ
ಸರ್. ಅದೊಂದು ಅವ್ರದ್ದು ಪ್ರೀತಿ, ಅವ್ರದ್ದೊಂದು ಒಲವು ನಾಯಕ ನಟನ ಮೇಲೆ ಅದಿರುತ್ತೆ.
ಹ್ಮ್ ಹ್ಮ್
ಅವ್ರು ಎಲ್ಲಾದ್ರಲ್ಲೂ ಅದನ್ನೇ ನೋಡ್ತಿರ್ತಾರೆ, ಹೌದು ಚೆನ್ನಾಗಿರ್ಬೇಕು ಚೆನ್ನಾಗಿರ್ಬೇಕು ಆ್ಯಂಡ್ ಅದು ಚಿಕ್ಕ ಕಾಂಪಿಟೇಟಿವ್ ಸ್ಪಿರಿಟ್ ಇರಬೇಕು, ಅದಿದ್ರೆ ಅದು ತಪ್ಪೇನಿಲ್ಲ. ಬಟ್ ಅದು ಸಿನಿಮಾಗೇನು ಅದು ಡ್ಯಾಮೇಜ್ ಮಾಡಲ್ಲ ಅಂತ ನನ್ನ ಫೀಲಿಂಗ್ ಅದು.
ಡಂಕಿ ಸಲಾರನು ಬರ್ತಾ ಇದೆಯಲ್ಲ ಸರ್, ಅಂದರೆ ಆ ಎರಡು ಸಿನಿಮಾ ರಿಲೀಸ್ ಆಗಿ ಒಂದು ವಾರಕ್ಕೆ kaatera ಬರ್ತಾ ಇದೆಯಲ್ಲ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ? ಅದಕ್ಕೆ ಅಂದರೆ ಆ ಸಿನಿಮಾಗಳು ಚೆನ್ನಾಗಿದ್ರೆ ಆ ಥಿಯೇಟರ್ ಅನ್ನೋದು ಹಂಗೆ ಮುಂದುವರಿಯುತ್ತೆ, ಆ ಲಿಸ್ಟ್ ಅನ್ನೋದು ಹಂಗೆ ಮುಂದುವರಿಯುತ್ತಲ್ಲ, ಕಾಟೇರಾಗ ಏನು ಪ್ರಾಬ್ಲಮ್ ಆಗುತ್ತಾ ಅಥವಾ ಹೆಂಗೆ ಇದಾಗುತ್ತೆ ಅಂತ? ಅಂದರೆ ಬೇರೆ ಕಡೆ ಬೇರೆ ಭಾಷೆಯಲ್ಲಾಗಿರ್ಬೋದು.
ಸರ್ ಎಲ್ಲೂ ನನಗೆ ಗೊತ್ತಿದ್ದಂಗೆ ಯಾವ ಸರ್ ಒಂದೇ ದಿನ ರಿಲೀಸ್ ಆಗಿ ಎರಡು ಪಿಕ್ಚರ್ಗಳು ಬ್ಲಾಕ್ ಬಸ್ಟರ್ ಆಗಿರೋದು ಹಿಸ್ಟ್ರಿಗಳಿದೆ ಸರ್.
ಹ್ಮ್ ಹ್ಮ್ ಹ್ಮ್
ನಾವು ಇಲ್ಲಿವ್ರು ತಗೊಳ್ತಾ ಹೋದ್ರೆ ಒಂದೇ ದಿನ ರಿಲೀಸ್ ಆದಂಥ ಎರಡೆರಡು ಸಿನಿಮಾಗಳು ಬ್ಲಾಕ್ ಬಸ್ಟರ್ ಆಗಿರೋದು ಎಷ್ಟೋ ಉದಾಹರಣೆಗಳಿದಾವೆ. ಯಾವುದು ನನಗೇನು ಒಂದ್ಸತಿ ಜ್ಞಾಪಕ ಐತೆ, ಒಂದ್ ದಿವಸ ಎರಡು ಫಿಲಮ್ ನೋಡಿದೆ, ಒಂದು ಗದರ್ ಅಂತ ಒಂದು ಪಿಕ್ಚರು, ಆಮೇಲೆ ಲಗಾನ್ ಅಂತ ಒಂದು ಪಿಕ್ಚರ್, ಎರಡು ಒಂದ್ ದಿವಸನೇ ರಿಲೀಸ್ ಆಗಿದ್ದು, ಎರಡು ಮೈಲ್ ಸ್ಟೋನ್ಸ್ ಪಿಕ್ಚರ್ಗಳಾಗೋಯ್ತು.
ಹ್ಮ್ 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 ಕನ್ನಡದಲ್ಲೂ ತುಂಬ ತುಂಬ ಆ ಥರ ಆಗಿದೆ ಅಂತ ಅನ್ಸುತ್ತಲ್ಲ ಸರ್?
ಅಂದರೆ ಸಿನಿಮಾ ಚೆನ್ನಾಗಿದೆ ಅಂತ. ಹೌದು, 100%. ಈಗ ಸಿನಿಮಾ ಚೆನ್ನಾಗಿದೆ ಅಂತಂದರೆ ಜನ ಬಂದು ನೋಡೇ ನೋಡ್ತಾರೆ ಸರ್.
ಹ್ಮ್ ಹ್ಮ್
ನಿಮ್ಗೆ ಅದರಲ್ಲಿ ಏನು ಸೆಕೆಂಡ್ ಥಾಟ್ಸೇ ಇರಲ್ಲ. ಅದು ಎಷ್ಟು ದೊಡ್ಡ ಸಿನಿಮಾನಾರಾಗಿರಲಿ, ಅದು ಯಾವ ಭಾಷೆ ಸಿನಿಮಾನಾರಾಗಿರಲಿ, 100% ಅಲ್ಲಿ ಬಂದು ನೋಡ್ತಾರೆ. ಸೊ ನಮ್ಗೆ ಯಾವುದೇ ರೀತಿನಲ್ಲೂ ತುಂಬ ಏನು ಎಫೆಕ್ಟ್ ಆಗುತ್ತೆ ಅನ್ನೋದು ನನಗೆ ಪರ್ಸ್ನಲಿ ನಂಗೆ ಅನಿಸ್ತಲ್ಲ ಸರ್.
kaatera ಅನ್ನೋ ಸಬ್ಜೆಕ್ಟು ತುಂಬ ಯೂನಿವರ್ಸಲ್ ಸಬ್ಜೆಕ್ಟು ಸರ್. ಅಂದರೆ ರೈತ ಅನ್ನೋದು ಎಲ್ಲ ರಾಜ್ಯದಲ್ಲೂ ಎಲ್ಲ ಕಡೆ ಇರುವಂಥದ್ದು. ಆಮೇಲೆ ಇಂದಿರಾ ಗಾಂಧಿ ವಿಷಯ ಆಗಿರ್ಬೋದು, ಅದು ಎಲ್ಲ ಕಡೆ ಇರುವಂಥದ್ದು.
ಹೌದು
ಈ ಯೂನಿವರ್ಸಲ್ ಸಬ್ಜೆಕ್ಟ್ ಇದ್ದಾಗ ಯಾಕೆ ಈ ಸಿನಿಮಾನ ಪ್ಯಾನ್ ಇಂಡಿಯಾ ಥರ ಮಾಡಲಿಲ್ಲ, ಬರೀ ಕನ್ನಡದಲ್ಲೇ ಅನ್ನೋದು ಹೆಂಗಾಯ್ತು ಅಂತ?
ಸರ್, ಇಲ್ಲ ಫಸ್ಟಿಂದನೂ ರಾಕ್ಲೈನ್ ಸರ್ ಎಲ್ಲ ಹೇಳಿದ್ದೇನೆಂದರೆ ಫಸ್ಟ್ ಕನ್ನಡದಲ್ಲಿ ಮಾಡೋಣ.
ಹ್ಮ್
ಆಮೇಲೆ ಬೇರೆ ಭಾಷೆಗಳು ಡಬ್ ಮಾಡಿಬಿಡೋಣ, ನಾವು ರೆಡಿ ಅಂತ ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮಲ್ಲೇ ಯಾವುದು ಕಾಂತಾರ ಬಂತು, ಫಸ್ಟ್ ಕನ್ನಡದಲ್ಲಿ ತಾನೇ ಬಂದಿದ್ದು, ಅದಾದಮೇಲೆ ಬೇರೆ ಭಾಷೆಗಳಲ್ಲಿ ತೊಗೊಂಡೋದ್ರು.
ಹೌದು ಹೌದು.
ಸೊ ಆಗಲಿ ಫಸ್ಟ್ ಕನ್ನಡದಲ್ಲಿ. ಇವತ್ತೇನು ಜನ ಎಲ್ಲಿ ಬೇಕಾದ್ರೂ ನೋಡ್ತಾರೆ, ಯಾವ ಸಿನಿಮಾ ಬೇಕಾದ್ರೂ ನೋಡ್ತಾರೆ. ಕಥೆಯಾಗಿ ಇದು ಕನ್ನಡದ್ದೇ, ಕನ್ನಡ ಮಣ್ಣಿನ ಕತೆ, ಆದರೆ ವಿಷಯ ಮಾತ್ರನೇ ಯೂನಿವರ್ಸಲ್ ಇದೆ.
ಹ್ಮ್ ಹ್ಮ್.
ಸೊ ಇಲ್ಲಿದ್ದು ಫಸ್ಟ್ ಹಿಂಗೆ ಆಗಲಿ, ಆಮೇಲೆ ಮುಂದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀವಿ.
ಈ ನಿಮ್ಮ kaatera ನಡುವೆ ಬೇರೆ ಸಿನಿಮಾದ ಏನಾದರೂ ನೋಡಿದ್ರ ಸರ್? ಟ್ರೈಲರ್ ಆಗಿರ್ಬೋದು, ಟೀಸರ್ ಆಗಿರ್ಬೋದು, ಬೇರೆದನ್ನ ಅವಕಾಶ ಸಿಗ್ತಾ ಹೆಂಗ್ ಏನ್?
ಇಲ್ಲ ಸರ್, ನಾನು ಸಿನಿಮಾನೇ ಲಾಸ್ಟ್ ನೋಡಿದ್ದು ಸಪ್ತಸಾಗರದ ಆಚೆ ಪಾರ್ಟ್ 1 ಇರಬೇಕು.
<laughs> ಓಕೆ.
ಪಾರ್ಟ್ 2 ನೋಡೋಕ್ಕಾಗಲಿಲ್ಲ ನನಗೆ. ಅಂದರೆ ಅವಾಗ ಸ್ವಲ್ಪ ಫ್ರೀ ಇದ್ವಿ, ಶೂಟಿಂಗ್ ಗಿಟಿಂಗ್ ಬಿಡುವು ಮಾಡ್ಕೊಂಡು ಅವಾಗೇ ನಾನು ನೋಡಿದ್ದು.
ಹ್ಮ್ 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 ಹ್ಮ್.
I think bad manners, ಮೊನ್ನೆ ಬ್ಯಾಡ್ ಮ್ಯಾನರ್ಸ್ ಒಂದು ಅಭಿಯವರ್ ಪಿಕ್ಚರ್, ಅದೊಂದು ನೋಡ್ಕೊಂಬಂದೆ ನಾನು.
ಓಕೆ ಓಕೆ. ಹ್ಮ್
ಅದರ್ವೈಸ್ ಗರಡಿ ಇದೆ, ನಾನು ಅದು ಪ್ರೀಮಿಯರ್, ಗರಡಿ ಪ್ರೀಮಿಯರ್ ಕರೆದಿದ್ರು, ಹೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ನಂಗೆ ನೋಡೋಕ್ಕಾಗಿಲ್ಲ. ನಾನು ತುಂಬ ಸಿನಿಮಾಗಳು ನಂಗೆ ನೋಡಬೇಕು ಅಂತಿತ್ತು, ಅದರ್ ಲ್ಯಾಂಗ್ವೇಜಸ್, ನಾನು ಎಲ್ಲ ಲ್ಯಾಂಗ್ವೇಜ್ ಫಿಲಮ್ಸು ನೋಡ್ತಾ ಇದ್ದೆ.
ಹ್ಮ್
ಬಟ್ ಈ ಸತಿ ಆಗಿಲ್ಲ ನನಗೆ. ಒಂದು 2 ಮಂತ್ಸಲ್ಲೇನೋ ಇಷ್ಟೇ ಇಷ್ಟೇ ನೋಡೋಕ್ಕಾಗಿಲ್ಲ. OTTಲಿ ಕೂಡ ಸಿನಿಮಾಗಳು ನೋಡೋಕ್ಕಾಗಿಲ್ಲ. ಅಂದರೆ ಡೇಟ್ ಅನೌನ್ಸ್ಮೆಂಟು ಇದೆಲ್ಲ ಬರ್ತಿದ್ದಂಗೆ ಸ್ವಲ್ಪ ಹೆಕ್ಟಿಕ್ ಬಂತು ನಮಗೆ. ಆ್ಯಂಡ್ ನಾವು ಹೈದರಾಬಾದಲ್ಲಿ ಪೋಸ್ಟ್ ಪ್ರೊಡಕ್ಷನ್ ನಡೀತಾ ಇರೋದ್ರಿಂದ ಸ್ವಲ್ಪ ಟ್ರಾವೆಲಿಂಗು ಅದೆಲ್ಲ ಸ್ವಲ್ಪ
ಹ್ಮ್ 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 ಹ್ಮ್
ಜಾಸ್ತಿ ಆಗೋಯ್ತು, ಆಗಲಿಲ್ಲ ನನಗೆ. ಕೈವಾ ಒಂದು ನೋಡಬೇಕು ಅಂತಿತ್ತು, ಅದೊಂದು ನೋಡೋಕ್ಕಾಗಿಲ್ಲ, ಅದನ್ನು ನೋಡಬೇಕು.
ಹ್ಮ್ ಹ್ಮ್.
ಸೊ ಹಂಗಿದೆ.